ಅವತ್ತು ಬಡವರಿಗೆ ಅನ್ನವನ್ನು ಕೊಟ್ಟಂಥದ್ದು ಸಿರಿಧಾನ್ಯ. ಆದರೆ ಬದಲಾದ ಇವತ್ತು ಕಾಲಘಟ್ಟದಲ್ಲಿ ಇವತ್ತು ಶ್ರೀಮಂತರು ಸಿರಿಧಾನ್ಯಗಳನ್ನು ಬಳಕೆ ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಸಿರಿಧಾನ್ಯಗಳ ಬಗ್ಗೆ ಹೆಚ್ಚಿನ ಒಂದು ಪ್ರಾಮುಖ್ಯತೆಯನ್ನು, ಅದ್ರ ಬಗ್ಗೆ ಮತ್ತೆ ನೆನಪಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆತ್ಮೀಯರು 2013ರಿಂದ 2018ರ ತನಕ ಈ ರಾಜ್ಯದಲ್ಲಿ ಕೃಷಿ ಸಚಿವರಾಗಿ ಕೆಲಸ ನಿರ್ವಹಿಸಿದ್ದು, ಈಗ ಕಂದಾಯ ಸಚಿವರಾಗಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಸಿರಿಧಾನ್ಯಗಳ ಬಗ್ಗೆ ಮತ್ತೆ ನೆನಪು ಮಾಡ್ತಕ್ಕಂಥದ್ರ ಜೊತೆಗೆ ಸಿರಿಧಾನ್ಯಗಳ ಮಹತ್ವ, ಅದರಲ್ಲಿರ್ತಕ್ಕಂಥ ಪೌಷ್ಟಿಕಾಂಶ, ಅದರ ಗುಣಗಳ ಬಗ್ಗೆ ಪ್ರತಿಯೊಬ್ಬರಿಗೂ ತಿಳಿಸ್ತಕ್ಕಂಥದ್ದು ಮತ್ತು ಅಂತರ್ಜಾತೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಅದನ್ನು ಬಿಂಬಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಾವೆಲ್ಲ ನೆನೆಸ್ಕೋಬೇಕಾಗತ್ತೆ. ಆ ಕೆಲಸವನ್ನ ಈಗ ಮುಂದುವರಿಸಿಕೊಂಡು ನಮ್ಮ ಈಗಿನ ಕೃಷಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಚಲುವರಾಯ ಸ್ವಾಮಿ ಅವರು ಈ ಕಾರ್ಯಕ್ರಮವನ್ನ ಈಗ ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮದ ಪ್ರಯುಕ್ತ ಈಗಾಗಲೇ ಹಲವಾರು ಒಂದು ಪ್ರಚಾರದ ಮತ್ತು ಸಾರ್ವಜನಿಕರಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಈಗಾಗಲೇ ಹಮ್ಮಿಕೊಂಡಿದ್ದಾರೆ. ಜೊತೆ ಜೊತೆಯಲ್ಲಿ ಈಗ ಚೌಧರಿ ಚರಣ್ ಸಿಂಗ್ ಅವರು, ಈ ದೇಶದ ಮಾಜಿ ಪ್ರಧಾನಿಗಳು, ಅವರ ಜನ್ಮದಿನದಂದು ರೈತರ ದಿನಾಚರಣೆಯನ್ನು ಆಚರಿಸ್ತಕ್ಕಂಥ ಅವಕಾಶ ಬಂದಿದೆ. ಇವೆರಡನ್ನೂ ಇವತ್ತು ಚಿಂತಾಮಣಿಯಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಚೌಧರಿ ಚರಣ್ ಸಿಂಗ್ ಅವ್ರ ಬಗ್ಗೆ ವಿವರವಾಗಿ ನಮ್ಮ ಜಂಟಿ ನಿರ್ದೇಶಕರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸಿರಿಧಾನ್ಯಗಳ ಬಗ್ಗೆ ಈಗಾಗಲೇ ತಾವು ಬೆಳಗ್ಗಿಂದ ಮತ್ತು ಇದುವರೆಗೆ ಈಗಾಗಲೇ ತಾವೆಲ್ಲ ಮಾಹಿತಿಯನ್ನು ಪಡ್ಕೊಂಡಿದ್ದೀರ. ನಾನು ಹೆಚ್ಚಾಗಿ ತಮ್ಮ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಸರ್ಕಾರ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ರೈತರ ಪರವಾಗಿ. ನಮ್ಮ ಮುಖ್ಯಮಂತ್ರಿಗಳು ರೈತರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ನಿಟ್ಟಿನಲ್ಲಿ ಏನು ನಮ್ಮ ಹಿಂದಿನ ಸರ್ಕಾರದಲ್ಲಿತ್ತು ಕೃಷಿ ಭಾಗ್ಯ ಯೋಜನೆ, ಕೃಷಿ ಭಾಗ್ಯ ಯೋಜನೆಯಲ್ಲಿ ಕೃಷಿ ಹೊಂಡಗಳನ್ನು ದೊಡ್ಡ ಮಟ್ಟದಲ್ಲಿ ರಾಜ್ಯಕ್ಕೆ ತಂದುಕೊಟ್ಟಂಥದ್ದು ಕೃಷ್ಣ ಬೈರೇಗೌಡರು. ಹಿಂದಿನ ಸರ್ಕಾರದಲ್ಲಿ ಕೃಷಿ ಹೊಂಡಗಳನ್ನು ನಿರ್ಮಿಸುವಂಥದ್ದಕ್ಕೆ ಹೆಚ್ಚಿನ ಅನುದಾನ ಒದಗಿಸಿರಲಿಲ್ಲ. ಈಗ ಮತ್ತೆ ನಮ್ಮ ಸರ್ಕಾರ ಅದನ್ನು ರೈತರಿಗೆ ಕೊಡಬೇಕು ಅಂತಕ್ಕಂಥದ್ದು, ಅದರ ಉಪಯೋಗ ಏನು ಅಂತಕ್ಕಂಥದ್ದು ಹೆಚ್ಚಾಗಿ ನಮ್ಮ ಭಾಗದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಅದರ ಅನುಭವ ಇದೆ. ಒಂದು ಒಳ್ಳೆಯ ಕೆಲಸ ಆಗ್ತಾ ಇದೆ, ಒಳ್ಳೆ ರೀತಿಯಲ್ಲಿ ರೈತರಿಗೆ ಸಹಕಾರಿ ಆಗ್ತಾ ಇದೆ ಕೃಷಿ ಹೊಂಡಗಳಿಂದ. ಆದರೆ ಮತ್ತೊಂದು ಕಡೆ ನಾವು ನಮ್ಮ ನಿರ್ಲಕ್ಷ್ಯ ಅಂತ ಹೇಳ್ಬೋದು. ನಿರ್ಲಕ್ಷ್ಯ ಫಲವಾಗಿ ಇವತ್ತು ಹಲವಾರು ರೈತ ಮಕ್ಕಳನ್ನ ನಾವು ಕಳ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೆನೆಸ್ಕೋಬೇಕಾಗುತ್ತೆ. ಇಲಾಖೆ ಇವತ್ತು ಹಲವಾರು ರೀತಿಯಲ್ಲಿ ಅದಕ್ಕೆ ತಂತಿ ಬೇಲಿಯನ್ನು ಹಾಕ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮದಲ್ಲಿ ಸೇರಿಸಿದ್ರು ಸಹ ಹಲವಾರು ಜನ ಅಳವಡಿಸಿದ್ದಾರೆ, ಕೆಲವರು ಅಳವಡಿಸಿಲ್ಲ. ಆದಾಗ್ಯೂ ಸಹ ಕೃಷಿ ಹೊಂಡದ ಹತ್ರ ಹೋಗಬಾರ್ದು, ಅದರಲ್ಲಿ ನೀರು ತೆಗಿತಕ್ಕಂಥ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತ ಗೊತ್ತಿದ್ರು ಸಹ ಮತ್ತು ಮಕ್ಕಳು ಅಂತಕ್ಕಂಥದ್ದು ಬಹಳ ನೋವಿನ ವಿಚಾರ. ಒಂದು ಕಡೆ ಅದರಿಂದ ಉಪಯುಕ್ತ ಆಗ್ತಾ ಇದೆ, ಆದರೆ ಮತ್ತೊಂದು ಕಡೆ ಈ ರೀತಿ ತೊಂದರೆ ಆಗ್ತಾ ಇದೆ. ಆದರೆ ಒಟ್ಟಾರೆಯಾಗಿ ರೈತರ ಬದುಕಿನಲ್ಲಿ ಬದಲಾವಣೆ ತರ್ತಕ್ಕಂಥ ಕಾರ್ಯಕ್ರಮ ಈ ಕೃಷಿ ಹೊಂಡಗಳ ಕಾರ್ಯಕ್ರಮ ಮತ್ತೆ ಜಾರಿಯಾಗಿದೆ. ಈಗಾಗಲೇ ಆದೇಶಗಳಾಗಿದ್ದಾವೆ. ಸದ್ಯದಲ್ಲೇ ಈ ವರ್ಷ ಸೀಮಿತವಾಗಿ ಸಮಯ ಇರೋದ್ರಿಂದ ಇದು ಕೆಲವು ರೈತರಿಗೆ ಅನುಕೂಲ ಆಗ್ತದೆ. ಮುಂದಿನ ಒಂದು ವರ್ಷ ಆರ್ಥಿಕ ವರ್ಷದಿಂದ ಹೆಚ್ಚಿನ ಒಂದು ಅನುದಾನವನ್ನು ನಮ್ಮ ಮುಖ್ಯಮಂತ್ರಿಗಳು ಒದಗಿಸ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ತಮಗೆಲ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ. ಇನ್ನು ವಿವಿಧ ರೀತಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಈಗಾಗಲೇ ನಾವು ಅಗ್ರಿಕಲ್ಚರಲ್ ಇಂಪ್ಲಿಮೆಂಟ್ಸು ಈಗೇನೇನೋ ತಮಗೆ ಕಟಾವು ಮಾಡ್ತಕ್ಕಂಥದ್ದಕ್ಕಿರ್ಬೋದು, ಇವತ್ತು ಕಲ್ಟಿವೇಟರ್ಸ್ ಇರ್ಬೋದು, ವಿವಿಧ ರೀತಿಯಾದಂಥ ಇವತ್ತು ಸಲಕರಣೆಗಳನ್ನು ಕೊಡ್ತಕ್ಕಂಥ ಒಂದು ಕೆಲಸನೂ ಆಗ್ತಾ ಇದೆ. ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಹೆಚ್ಚಿನ ಒಂದು ಸಬ್ಸಿಡಿಯನ್ನು ಕೊಡ್ತಕ್ಕಂಥದ್ದಿದೆ. ಬೇರೆ ಇತರೆ ರೈತ ವರ್ಗದವರಿಗೆ 50% ಸಬ್ಸಿಡಿ ಕೆಲವು ಇದರಲ್ಲಿ ಇದೆ. ಇವೆಲ್ಲವನ್ನ ತಾವು ಅನುಕೂಲ ಪಡಿಬೇಕು ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ಕೋರ್ತಾ, ಈಗಾಗಲೇ ಬಹಳಷ್ಟು ಮಳಿಗೆಗಳಿದ್ದಾವೆ. ಬಹಳಷ್ಟು ಜನ ಶ್ರೀಶಕ್ತಿ ಸಂಘ, ಸ್ವಸಹಾಯ ಸಂಘದವರು ಈಗಾಗಲೇ ತಾವು ತಯಾರು ಮಾಡಿರ್ತಕ್ಕಂಥ ತಿಂಡಿ ತಿನಿಸುಗಳನ್ನು ಇಲ್ಲಿ ಅವರು ಬಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇನ್ನು ವಿವಿಧ ಇಲಾಖೆಗಳಲ್ಲಿ ಏನೇನು ಇವತ್ತು ಅವಕಾಶ ಇದೆ, ನಾವು ರೈತರು ಉತ್ತಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಏನೇನು ಅವಕಾಶ ಇದೆ, ಏನೇನು ಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಇಲ್ಲಿ ಸಾಕಷ್ಟು ಎಲ್ಲ ತಾಲೂಕುಗಳು 200, ಈಗ ಹಿಂದೆ 175 ಇತ್ತು, ಈಗ 236 ತಾಲೂಕುಗಳಾಗಿದೆ. ಬಹುತೇಕ ಈಗ 223 ತಾಲೂಕಷ್ಟು ಈಗ ಬರಗಾಲ ತಾಲೂಕುಗಳು ಅಂತೇಳಿ ಘೋಷಣೆ ಮಾಡಿದೆ. ಎಲ್ಲ ರೀತಿಯಲ್ಲಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ಹಲವಾರು ಬಾರಿ ಈ ಬರಗಾಲಕ್ಕೆ ತುತ್ತಾಗಿರ್ತಕ್ಕಂಥ ಕಾರಣದಿಂದ ತಾವು ಕೇಂದ್ರ ಸರ್ಕಾರದಿಂದ ಪರಿಹಾರ ಕೊಡಬೇಕು ಅಂತಕ್ಕಂಥ ಬೇಡಿಕೆಯನ್ನು ಇಟ್ಟಿದ್ರು ಸಹ ಇತ್ತೀಚೆಗೆ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಕೇಂದ್ರ ಗೃಹ ಸಚಿವರನ್ನು ಸಹ ಭೇಟಿ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಂದಾಯ ಸಚಿವರು. ಆದರೆ ಕೇಂದ್ರ ಸರ್ಕಾರ ಇದುವರೆಗೂ ಯಾವುದೇ ರೀತಿ ಪರಿಹಾರ ಕೊಡ್ತಕ್ಕಂಥ ಒಂದು ಕೆಲಸ ಮಾಡಿಲ್ಲ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೂ ಸರ್ಕಾರ ಈಗಾಗಲೇ 2,000 ರೂಪಾಯಿ, ಗರಿಷ್ಠ 2,000 ರೂಪಾಯಿ ಮೊದಲನೇ ಕಂತಿನಲ್ಲಿ ರೈತರಿಗೆ ಬೆಳೆ ನಷ್ಟದ ರೂಪದಲ್ಲಿ ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಈಗಾಗಲೇ ಬಹಳಷ್ಟು ಜನರಿಗೆ ಖಾತೆಗಳಿಗೆ ನೇರವಾಗಿ ಹಣ ಬಂದಿರ್ಬೋದು ಅಂತ ನಾನು ಭಾವಿಸ್ತೇನೆ. ಇನ್ನು ಬಂದಿಲ್ವಾ? ಈಗ ಸದ್ಯದಲ್ಲೇ ಆ ಹಣ ಬಿಡುಗಡೆ ಆಗ್ತದೆ. 2-2 ಸಾವಿರ ರೂಪಾಯಿ ಇವತ್ತು ಗರಿಷ್ಠ 2,000 ರೂಪಾಯಿ ಎಷ್ಟು ನಿಮ್ಮ ಭೂಮಿ ಇದೆ ಅದರ ಮೇಲೆ ಆಧಾರಿತವಾಗಿ 2,000 ರೂಪಾಯಿವರೆಗೂ ಕೊಡ್ತಾರೆ ಮೊದಲನೇ ಕಂತು. ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡಿದ ನಂತರ ಮತ್ತೆ ಅದಕ್ಕೆ ಹೆಚ್ಚಿನ ಒಂದು ಏನೋ ಪರಿಹಾರವನ್ನ ಕೊಡ್ತಕ್ಕಂಥದ್ದಕ್ಕೆ ಸರ್ಕಾರ ಬದ್ಧವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೊಂದು ವಿಚಾರ ಏನಂದ್ರೆ, ಇಷ್ಟು ದೊಡ್ಡ ಭೀಕರ ಬರಗಾಲಕ್ಕೆ ತುತ್ತಾಗಿದ್ರು ಸಹ ನಮ್ಮ ಸರ್ಕಾರದ ಗ್ಯಾರಂಟಿಗಳು 4 ಗ್ಯಾರಂಟಿಗಳು ಈಗಾಗಲೇ ಅನುಷ್ಠಾನ ಆಗಿದೆ. 26ನೇ ತಾರೀಕು ಯುವ ನಿಧಿ ಕಾರ್ಯಕ್ರಮ, ಆ ಒಂದು 5ನೇ ಗ್ಯಾರಂಟಿ ಸಹ ಅನುಷ್ಠಾನ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ದೊಡ್ಡ ಮಟ್ಟ ಸುಮಾರು 36,000 ಕೋಟಿ ಈ ಒಂದು ವರ್ಷದಲ್ಲಿ ಇವತ್ತು ಈ 5 ಗ್ಯಾರಂಟಿಗಳಿಗೆ ಸರ್ಕಾರ ವಿನಿಯೋಗ ಮಾಡ್ತಾ ಇದೆ. ಇದು ಬಹಳ ದೊಡ್ಡ ಕಾರ್ಯಕ್ರಮ. ಇದರಲ್ಲಿ ಇವತ್ತು ರೈತರ ಕುಟುಂಬಗಳಿಗೆ ಇವತ್ತು ಅಕ್ಕಿ ಬದಲು ಇವತ್ತೇನು 170 ರೂಪಾಯಿ ಪ್ರತಿಯೊಬ್ಬ ಒಂದು ವ್ಯಕ್ತಿಗೆ ಅಂತಕ್ಕಂಥ ರೂಪದಲ್ಲಿ ಮತ್ತು ಗೃಹಲಕ್ಷ್ಮಿ ಯೋಜನೆ ಮತ್ತು ಗೃಹ ಜ್ಯೋತಿ ಯೋಜನೆ, ಇವೆಲ್ಲ ಯೋಜನೆಗಳಿಂದ ಮತ್ತು ಶಕ್ತಿ ಯೋಜನೆ, ಈ ಎಲ್ಲ ಯೋಜನೆಗಳಿಂದ ಇಷ್ಟು ಬರಗಾಲಕ್ಕೆ ತುತ್ತಾಗಿದ್ರು ಸಹ ರೈತರಿಗೆ ಒಂದು ರೀತಿ ಆಶ್ರಯ ಆಗ್ತಕ್ಕಂಥ ಒಂದು ಕೆಲಸವನ್ನ ಇವತ್ತು ನಮ್ಮ ಸರ್ಕಾರ ಮಾಡಿದೆ. ಅದರಿಂದ ಕೇಂದ್ರ ಸರ್ಕಾರ ಎಷ್ಟೇ ಮಲತಾಯಿ ಧೋರಣೆ ತೋರಿದ್ರು ಕೂಡ ನಮ್ಮ ಸರ್ಕಾರ ಇವತ್ತು ನುಡಿದಂತೆ ನಡೆದಂಥ ಸರ್ಕಾರ. ಇವತ್ತು ಏನು ಮಾತು ಕೊಟ್ಟಿದ್ವಿ ಚುನಾವಣೆ ಪೂರ್ವದಲ್ಲಿ, ಅದನ್ನು ಅನುಷ್ಠಾನ ಮಾಡಿರ್ತಕ್ಕಂಥ ರಾಜ್ಯ, ಇಡೀ ದೇಶ ಇವತ್ತು ಈ ಕಡೆ ತಿರುಗಿ ನೋಡ್ತಾ ಇದೆ. ಅದರಿಂದ ಇವತ್ತು ರೈತರ ಪರವಾಗಿ ನಮ್ಮ ಸರ್ಕಾರ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇನ್ನ ಬೇರೆ ಹಲವಾರು ಸಫಲ್ ಬಿಮಾ ಯೋಜನಾ, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನಾ ಇವತ್ತು ಕಳೆದ ಕೆಲವು ತಿಂಗಳಿಂದ ನಾವು ಕಾಗತಿಯಲ್ಲಿ ಕಾರ್ಯಕ್ರಮ ಮಾಡಿದಾಗ ಆ ಒಂದು ಕಾರ್ಯಕ್ರಮದ ಬಗ್ಗೆ ಹೆಚ್ಚು ಪ್ರಚಾರವನ್ನು ಕೊಟ್ಟಿದ್ವಿ. ಏನಿವತ್ತು ಸೋಯಿಂಗ್ ಫೇಲ್ಯೂರ್ ಆಗಿರುತ್ತೆ ರಿಸ್ಕ್ ಅಂತ ಹೇಳಿ ಇವತ್ತು ಅದರಲ್ಲಿ ಕೂಡ ಕೆಲವ್ರಿಗೆ ಬಂದಿರ್ಬೋದು, ಕೆಲವ್ರಿಗೆ ಬರದೇ ಇದ್ದ ಪಕ್ಷದಲ್ಲಿ ಇಲಾಖೆಯ ಅಧಿಕಾರಿಗಳು ಸಹಕರಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಮತ್ತು ಬರತಕ್ಕಂಥ ದಿನಗಳಲ್ಲಿ ಇನ್ನು ಹಲವಾರು ಕಾರ್ಯಕ್ರಮಗಳು, ಸಬ್ಸಿಡಿಗಳು ಇವತ್ತು ಏನು ಹಿಂದೆ ಮುಂದುವರಿಸಿದ್ರು ಅದನ್ನು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇವತ್ತು ಕೃಷಿಯನ್ನ ನಂಬಿಕೊಂಡು ಕೃಷಿಯನ್ನ ಅವಲಂಬಿತವಾಗಿ ಬದುಕನ್ನ ಕಟ್ಕೊಳ್ತಾ ಇರ್ತಕ್ಕಂಥ ರೈತರಿಗೆ ಇವತ್ತು ಸಹಕಾರ ಬೆನ್ನೆಲುಬಾಗಿ ನಿಲ್ತಕ್ಕಂಥ ಜವಾಬ್ದಾರಿ ನಮಗೆಲ್ರಿಗೂ ಇದೆ ಅಂತಕ್ಕಂಥ ಮಾತನ್ನ ಹೇಳಿ, ಸಮಯ ಜಾಸ್ತಿ ಆಗಿರೋದು ಕಾರಣ ನಾನು ಹೆಚ್ಚಾಗಿ ತಮ್ಮ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ನಿರಂತರವಾಗಿ ಕೆಲಸದ ಒತ್ತಡ ಇತ್ತು. ನಾನು ಮುಂಚೆನೇ ಹೇಳಿದ್ದೆ ತಡ ಆಗ್ತದೆ ನಾನು ಬರೋದು ಅಂತಕ್ಕಂಥದ್ದನ್ನು ನಾನು ಮುಂಚೆನೇ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೆ. ಮೊನ್ನೆ.